ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಗೋವರ್ಧನಗಿರಿ ಭಜನಾ ಮಂದಿರ ನೂಜಿ ಇಲ್ಲಿದ್ದು ವ್ಲಾಗನ್ನು ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು ಹಾಕಿದ್ದೆ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿದ್ದೀರಾ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ನಾನಿವತ್ತು ಒಂದು ಕಡೆ ಹೊರಟಿದ್ದೇನೆ, ಎಲ್ಲಿ ಏನು ಎಂತ ಅಂತ ತೋರಿಸ್ತೇನೆ, ಬನ್ನಿ.
ಈಗ ನಾವು ಪಾಣೆಮಂಗಳೂರಿನಿಂದಾಗಿ BC ರೋಡಿಗೆ ಹೋಗ್ತಾ ಇದ್ದೇವೆ. ಹಾಗೆ ಪಾಣೆಮಂಗಳೂರಲ್ಲಿ ನೋಡಿ ವೀರವಿಠಲ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಇದೆ ಅಲ್ಲಿ. ಪಾಣೆಮಂಗಳೂರಿಂದ ಹೋಗುವಾಗ ಸಿಗ್ತದೆ ಅದು, ಒಳಗಿನ ರೋಡಿಂದ. ಹಾಗೆ BC ರೋಡಿಗೆ ಹೋಗುವಾಗ ನೋಡಿ ನದಿಯಲ್ಲಿ ನೀರು ಎಷ್ಟು ತುಂಬಿ ಹರಿತಾ ಇದೆ ನೀರು, ಮಳೆಗಾಲ ಆದ್ರಿಂದ. ಹಾಗೆ BC road reach ಆದೆವು. ಈಗ BC road reach ಆಗಿ ಜೋರು ಹಸಿವಾಗ್ತಾ ಇತ್ತು ಅಂತ ಹೇಳಿ ಹೋಟೆಲ್ ಕೃಷ್ಣಿಮಾ ಅಂತ ಹೇಳಿ BC road bus stand ಆಪೋಸಿಟಲ್ಲೇ ಇದೆ, ಕೃಷ್ಣಿಮಾ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಅಂತ ಹೇಳಿದೆ. ಆ ರೆಸ್ಟೋರೆಂಟಿಗೆ ಹೋಗಿ ತಿಂಡಿ ತಿನ್ನಬೇಕು ಅಂತ ಹೇಳಿ ಹೋದೆವು. ನಾನು, ಅಕ್ಕ ಮತ್ತು ಅಕ್ಕನ ಹಸ್ಬೆಂಡ್ 3 ಜನ ಇದ್ದೆವು. ಹಾಗೆ ತಿಂಡಿ ಎಲ್ಲ ಕೂತ್ಕೊಂಡು ಹಾಗೆ ಹೋಗಿ ಕೂತ್ಕೊಂಡು ತಿಂಡಿ ಆರ್ಡ್ರ್ ಮಾಡಿದೆವು. ಇದು ನನ್ನ ಅಕ್ಕ. ಹಾಗೆ ತಿಂಡಿ ಎಲ್ಲ ತಿನ್ಕೊಂಡಾದ್ಮೇಲೆ ನಾವು BC road bus ಸ್ಟ್ಯಾಂಡಿನ ಹಿಂಬದಿಯಲ್ಲಿರುವಂತಹ ಅಪೂರ್ವ ಜ್ಯುವೆಲ್ಲರ್ಸ್ ಅಂತ ಹೇಳಿ ಒಂದು ಜ್ಯುವೆಲರಿ ಶಾಪಿಗೆ ಹೋದೆವು. ಜ್ಯುವೆಲರಿ ಶಾಪಲ್ಲಿ ಏನು ಗೋಲ್ಡ್ ಏನು ತಗೊಳ್ಳಿಕ್ಕಿರಲಿಲ್ಲ. ನನ್ನ ಚಿಕ್ಕ ಮಗುವಿಗೆ ಬೆಳ್ಳಿದೊಂದು ಕಪ್ಪಿದ್ದು ಒಂದು ಮಾಲೆ ಬೇಕಿತ್ತು, ದೃಷ್ಟಿಮಣಿ ಅಂತ ಹೇಳಿ ಬರ್ತದೆ, ಆ ಒಂದು ಸರ ಬೇಕಿತ್ತು. ಹಾಗಾಗಿ ನಾವು ದೃಷ್ಟಿಮಣಿ ತಗೊಳ್ಳಿಕ್ಕೆ ಹೋಗಿದ್ದೆವು. ದೃಷ್ಟಿಮಣಿ ತಗೊಂಡಾದ ಮೇಲೆ ನಾವು ಅನು ಗಾರ್ಮೆಂಟ್ಸ್ ಅಂತ BC road Satkar ಹೋಟೆಲಿನ ಆ ಕಡೆ ಬಿಲ್ಡಿಂಗಲ್ಲಿ ಒಂದು ಅನು ಗಾರ್ಮೆಂಟ್ಸ್ ಅಂತ ಇದೆ. ಅಲ್ಲಿ ಆಷಾಢ ಸೇಲಿದು ಆಫರ್ ನಡೀತಾ ಇತ್ತು. ಹಾಗಾಗಿ ಅಲ್ಲಿ ನಾವು ಸಾರಿ ಪರ್ಚೇಸ್ ಮಾಡುವ ಅಂತ ಹೇಳಿ, ಏನು ಆಫರ್ ಇದೆ ಅಂತ ಹೇಳಿ ನೋಡಲಿಕ್ಕೆ ಹೋಗಿ ಸಾರಿ ಪರ್ಚೇಸ್ ಮಾಡುವ ಅಂತ ಹೇಳಿ ಹೋದೆವು. ಅಲ್ಲಿ ತುಂಬ ವೆರೈಟಿದು ಸಾರಿಗಳೆಲ್ಲ ಇದೆ, ಒಂದಕ್ಕೊಂದಕ್ಕೊಂದು ಒಂದಕ್ಕೊಂದು ಒಳ್ಳೊಳ್ಳೆ ಸಾರಿಗಳಿದ್ದವು. ಹಾಗೆ ಸಾರಿ ಎಲ್ಲ ಪರ್ಚೇಸ್ ಮಾಡಿ ಆಯಿತು. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನಷ್ಟು ವಿಡಿಯೋಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಹಾಗೆ thank you for watching.